ಆಗಿನ ಪ್ರಸಿದ್ಧ ಪಂಡಿತರು ಪೂನಾ ನಗರದಲ್ಲಿ ಎಲ್ಲ ಘರಣೆ ರಾಮಶಾಸ್ತ್ರಿ ಅಂತ ವರದೇಂದ್ರ ಕಾಲದಲ್ಲಿದ್ದರು. ಹಾಗೆ ದೊಡ್ಡ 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 ಪಂಡಿತರಿದ್ದರು. ಅಂಥ ಪಂಡಿತರೆಲ್ಲ ಸಮೂಹಗಳೆಲ್ಲ ಒಂದು ಕಡೆ ಸಭೆ ಸೇರಿ ಈ ಕಾಲದ ಪಾಂಡಿತ್ಯವನ್ನು ವಿಶೇಷವಾಗಿ ಹೊಗಳಿ ಅವ್ರಿಗೊಂದು ಪ್ರಶಸ್ತಿ ಬಿರುದು ಕೊಡಬೇಕು, ಒಳ್ಳೆ ದೊಡ್ಡ ಕವಿ ದೊಡ್ಡ ಪಂಡಿತ ಅಂತ ಕೊಡಬೇಕು ಅಂದರೆ ಆಗಿನ ಕಾಲದ ಸಾವಿರಾರು ಪಂಡಿತರಲ್ಲಿ ಆ ಮಾಘ ಕವಿಯನ್ನು ಪ್ರಸಿದ್ಧ ಪಂಡಿತರು ಅಂತ ತೀರ್ಮಾನ ಮಾಡಿ ಅವನಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ರಂತೆ. ಆಗ ಸಂಚಾರತ್ವೇನ ವಾದಿರಾಜಗುರು ಸಾರ್ವಭೌಮರು ಬದರಿಗೆ ಹೋಗ್ಬೇಕಾದ್ರೆ ಆ ಪೂನಾಗೆ ಹೋಗಿದ್ರಂತೆ. ಆ ಪೂನಾಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಈ ವಿಷಯ ತಿಳಿಯಿತು. ಏನು, ಪಂಡಿತ ಸಮೂಹದಲ್ಲಿ ಆ ಕಾಲದ ಪಂಡಿತರುಗಳೆಲ್ಲರೂ ಕೂಡ ಕೂತುಕೊಂಡು ಇವನನ್ನೇ ವಿಶೇಷವಾದಂಥ ಪಾಂಡಿತ್ಯ ಉಳ್ಳವನು ಅಂತ ಇವನಿಗೆ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ ಅಂತ ತಿಳಿತು. ಆಗ ಇವರು ಆ ಪೇಶ್ವೆ ರಾಜನ ಹತ್ರ ಹೇಳಿ ಕಳಿಸಿದ್ರಂತೆ, ಹೀಗೆ ವಾದಿರಾಜರು ಬಂದಿದ್ದಾರೆ ಹೋಗಿ ಹೇಳ್ರಿ. ಸರಿ, ಯಾರೇ ಸ್ವಾಮಿಗಳು ಬಂದರು ಅಂತ ಕರ್ಕೊಂಡು ಹೋದ, ಕೂಡಿಸ್ಕೊಂಡ, ಎಲ್ಲ ಸಕಲ ಗೌರವಗಳಿಂದೆಲ್ಲ ಮಾಡ್ದ. ಆಗ ಅವ್ರು ಹೇಳಿದ್ರಂತೆ, ನಮಗೊಂದು 20 ದಿವಸ ಟೈಮ್ ಕೊಡಿ, ನಾನೊಂದು ಗ್ರಂಥ ರಚನೆ ಮಾಡಿಕೊಡ್ತೀನಿ, ಅದಾದಮೇಲೆ ನೀವು ಯಾರ್ದು ಅಂತ ಏನು ಬೇಕೋ ವಿಚಾರ ಮಾಡಿ ತೀರ್ಮಾನ ಮಾಡಿ ಅಂದ್ರಂತೆ. ಮತ್ತು ಶ್ರೀಗಳವ್ರು ಕೇಳ್ತಾ ಇದ್ದಾರೆ, ಆಯಿತು ಅಂತ ಹೇಳಿ 20 ದಿವಸ ಟೈಮ್ ಕೊಟ್ರಂತೆ. 19 ದಿವಸದಲ್ಲಿ ಏನು ಆ ರುಕ್ಮಿಣೀಶ ವಿಜಯ ಗ್ರಂಥವನ್ನು ರಚನೆ ಮಾಡಿದ್ರಂತೆ. ನವರಸ ಭರಿತವಾಗಿರ್ತಕ್ಕಂಥ ಕಾವ್ಯ ರುಕ್ಮಿಣೀಶ ವಿಜಯ ಅಂತ ರುಕ್ಮಿಣೀಶ ವಿಜಯವನ್ನು 19 ದಿವಸದಲ್ಲಿ ಮಾಡಿ ಅವ್ರ ಕೈ ಕೊಟ್ಟು, ನೀವು ಇದನ್ನು ನೋಡಿ ವಿಚಾರ ಮಾಡಿ ನಿಮ್ಗೆ ಯಾವ್ದು ಬೇಕೋ ಯಾರಿಗೆ ಬೇಕೋ ಅವ್ರು ಕೊಟ್ಬಿಡ್ರಿ ಅಂತೇಳಿ ಅವ್ರು ಮುಂದೆ ಹೊರಟ್ಬಿಟ್ರಂತೆ. ಪಂಢರಪುರಕ್ಕೆ ಹೋಗಿ ಅಲ್ಲಿಂದ ಮುಂದೆ ಬದರಿ ಯಾತ್ರೆಗೆ ಹೋದ್ರಂತೆ. ಈ ಗ್ರಂಥವನ್ನು ನೋಡಿದ ಎಲ್ಲ ಪಂಡಿತರು ಮಾಘ ಸಹಿತನಾಗಿ ಇದೇ ಉತ್ಕೃಷ್ಟ ಗ್ರಂಥ, ಈ ಗ್ರಂಥದ ಮುಂದೆ ಇನ್ಯಾವುದೂ ಇಲ್ಲ ಅಂಥೇಳಿ ಆ ಗ್ರಂಥವನ್ನು ಆನೆ ಮೇಲಿಟ್ಟು ಮೆರವಣಿಗೆ ಮಾಡಿಸಿದ್ರು. ಅಂದರೆ ನೀವು ವಿಚಾರ ಮಾಡಿ
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ವಾದಿರಾಜರ ವ್ಯಕ್ತಿತ್ವ ಎಂತಹ ವ್ಯಕ್ತಿತ್ವ ಅಂತ ಯಾಕೆ ನಿಮ್ಗೆ ಇಂತಿಂಥ ಒಂದೊಂದು ಮಾತ್ರ ಎಕ್ಸಾಂಪಲ್ಸ್ ಹೇಳ್ತಿದ್ದೀನಿ ಅಂದರೆ, ಅವರ ಪ್ರತಿಯೊಂದು ಕೃತಿ, ಅವರ ಪ್ರತಿಯೊಂದು ಮಾತು, ಅವರ ಪ್ರತಿಯೊಂದು ಕ್ರಿಯೆ ತಪೋ ವಿದ್ಯಾ ವಿರಕ್ತಿಯಾಗಿ ಅವರು ಎಂಥ ಮಹಾಮಹಿಮರು ಅನ್ನೋಕ್ಕೆ ಅವರ ಚರ್ಮ ಶ್ಲೋಕನೇ ಸಾಕ್ಷಿ. ತಪೋ ವಿದ್ಯಾ ವಿರಕ್ತಿಯಾಗಿ, ತಪ ಅಂದರೆ ತಪಸ್ಸು ಅನ್ನೋದಕ್ಕೆ ಒಂದು ತಿಂಗಳು ಉಪನ್ಯಾಸ ಮಾಡ್ಬೋದು. ತಪಸ್ಸು ಅಂದರೆ ಏನು? ಸುಮ್ಮನೆ ನಾನು ಮೂಗಿಟ್ಕೊಂಡು ಕೂತ್ಕೊಂಡ್ಬಿಟ್ರೆ ತಪಸ್ಸಾಗಲ್ಲ. ಪರಮಾತ್ಮನ ರೂಪಗಳನ್ನು ನಮ್ಮ ದೇಹ ಪೂರ್ತಿ ಆವರಿಸ್ಕೊಂಡು ಚಿಂತನೆ ಮಾಡಬೇಕು.
ಅದಕ್ಕೆ ತಪಸ್ಸು ಅಂತ ಹೆಸರು. ನಾವು ಒಂದು 2 ನಿಮಿಷ ಮೂಗು ಹಿಡ್ಕೊಂಡ್ರೆ 20 ಜನ ಬಂದು ಹೊಟ್ಟೋಗ್ತಾರೆ. ಹಾಗೆ ಒಬ್ರಲ್ಲ ಇಬ್ಬರಲ್ಲ, ಹೆಂಡತಿ ಮಕ್ಕಳು, ಪ್ರಮೋಷನ್ನು, ಆಕ್ಸಿಡೆಂಟು, ಹೊರಗೋಗಿದ್ದಾರೆ, ಒಳಗೆ ಬಂದಿದ್ದಾರೆ, ನೂರಾರು ಚಿಂತನೆಗಳು. ಬರ್ದೇ ಇದ್ದವರೇ ಇರಲ್ಲ. ಗಾಯತ್ರಿ ಮಾಡೋಕ್ಕೆ ಮುಂಚೆ ಒಂದು ಪ್ರಾಣಾಯಾಮ ಅಂತ ಮೂಗು ಹಿಡ್ಕೊಂಡ್ರೆ 1000 ಜನ ಬಂದು ಹೋಗ್ತಾರೆ. ಗಾಯತ್ರಿ ಒಳಗೆ ಒಂದು ನೆಟ್ಟಿಗೊಂದು 5 ನಿಮಿಷ ಕೂಡ ನಾವು ಮಾಡೋಕ್ಕಾಗಲ್ಲ, ಏಕೀಭೂಸಕ್ಕಾಗಲ್ಲ. ಅಂಥದ್ದು ತಪಸ್ಸು ಅನ್ನೋದಕ್ಕೆ ಅಷ್ಟು ವಿಶೇಷವಾದಂಥ ಅರ್ಥ ಇದೆ. ಅಂತ ತಪೋ ವಿದ್ಯಾ ವಿರಕ್ತ್ಯಾಗಿ, ಆ ತಪಸ್ಸು ಎಂಥದ್ದು? ವಿದ್ಯೆಯಿಂದ ಒಡಗೂಡಿರ್ತಕ್ಕಂಥದ್ದು. ವಿದ್ಯೆ ಅಂದರೆ ಏನು? ತರ್ಕ, ವೇದಾಂತ, ನ್ಯಾಯ, ವ್ಯಾಕರಣ ಅವೆಲ್ಲ ಇದೆ, ಅವೆಲ್ಲ ವಿದ್ಯೆಗಳೇ. ಆ ಎಲ್ಲ ವಿದ್ಯೆಯೂ ಕೂಡ ಬರೀ ಸರ್ವೋತ್ತಮತ್ವ ಪ್ರತಿಪಾದಕವಾಗಿರಬೇಕು, ಅಂಥ ವಿದ್ಯೆ ಆಗಿರಬೇಕು. ಸುಮ್ಮನೆ ನನಗೂ ವಿದ್ಯೆ ಇದೆ ಅಂದರೆ ಪ್ರಯೋಜನ ಆಗಲ್ಲ. ನಿನ್ನೆ ಸುಧೀಂದ್ರ ಸ್ವಾಮಿಗಳ ಆರಾಧನೆ, ಇವತ್ತು ಉತ್ತರಾರಾಧನೆ. ಆ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ರಘುಪತಿ ನಾಯಕ ಅಂತ ತಂಜಾವೂರಲ್ಲಿದ್ದ. ಅವನು ಬಂದು ಪ್ರಾರ್ಥನೆ ಮಾಡ್ದ, ಸ್ವಾಮಿ ನಂದೊಂದು ಏನಾರ ಮಾಡಬೇಕು, ನನ್ನ ಮೇಲೆ ಒಂದು ಗ್ರಂಥ ಬರೀರಿ ಅಂತ. ಹಾಗೆಲ್ಲ ಬರೆಯೋಕ್ಕಾಗಲ್ಲಪ್ಪ, ಸನ್ಯಾಸಿಗಳು ಮನುಷ್ಯರ ಮೇಲೆ, ಸಾಮಾನ್ಯ ಗೃಹಸ್ಥರ ಮೇಲೆ ಬರೆಯೋಕ್ಕಾಗಲ್ಲ ಅಂದರು. ಆಗ ಇನ್ನೊಬ್ಬ ಯಜ್ಞಕವಿ ಅಂತಕ್ಕಂಥನೊಬ್ಬನು ರಘುನಾಥ ಭೂಪಾಲಿಯಂ ಅಂತ ಬರೆದಿದ್ದ. ಆ ರಘುನಾಥ ಭೂಪಾಲಿಯಂ ಅಂತ ಗ್ರಂಥಕ್ಕೆ ಟಿಪ್ಪಣಿ ಬರೆಯೋ ರೀತಿಯಲ್ಲಿ ವಿಜೇಂದ್ರ ಸ್ವಾಮಿಗಳನ್ನ ನಾಯಕರನ್ನಾಗಿ ಇಟ್ಕೊಂಡು ಗ್ರಂಥ ರಚನೆ ಮಾಡಿದ್ರಂತೆ. ಹಾಗೆ ಅವರೊಂದು ಸುಭದ್ರಾಪರಣೆಯ ನಾಟಕ ಅಂತ ಒಂದು ನಾಟಕ ಬರೆದ್ರು. ಆ ನಾಟಕದಲ್ಲಿ ವಿಜೇಂದ್ರನ್ನ ನೀವು ಒನ್ನಾಗಿಟ್ಕೊಂಡು ಬರೆದ್ರಂತೆ. ಅದು ಹೆಂಗಿದೆ ಅಂದರೆ, ಅದು ಒಂದೇ ಒಂದು ವಿಷಯ ಹೇಳಿಬಿಡ್ತೀನಿ. ಅಸ್ತಿ ಕಲು ಜಗತಿ ವಂದನ ರತಿ ಬಂಧುರ ಮತಿ ಸಿಂಧುರ ಪತಿ ಸಿಂಧುರ ಧುರಂಧರ ವಿಜಯೀಂದ್ರೋ ನಾಮ ಸಂಯಮೀಂದ್ರ ಅಂತ ಬರುತ್ತದು. ಇನ್ನೂ ವಿಶೇಷವಾಗಿದೆ, ಶಾರ್ಟ್ ಕಟ್ಟಲ್ಲಿ ಹೇಳಿದ್ವಿ, ವಿಜಯೀಂದ್ರೋ ನಾಮ ಸಂಯಮೀಂದ್ರ ಅಂತ. ಸುಭದ್ರಾಪರಣಯ ಅಂತಕ್ಕಂಥ ಒಂದು ನಾಟಕದ ಹೆಸರಿಗೆ ಇಷ್ಟು ದೊಡ್ಡ ಗ್ರಂಥವನ್ನು ಬರೆದು ಈ ರೀತಿ ವಿಜೇಂದ್ರ ಸ್ವಾಮಿಗಳ ಗದ್ಯವನ್ನು ರಚನೆ ಮಾಡಿ ಅದರ ಹೆಸರೇನು? ಸುಭದ್ರಾಪರಣಯ ಅನ್ನೋದು ಬರಬೇಕು. ಈ ಮುಂಡಿಗೆ ಹಾಕ್ತಾರಲ್ಲ ಹಾಗೆ ಸಂಸ್ಕೃತದ ಮುಂಡಿಗೆ ಅಂತೀವಿ. ಹೀಗೆ ವಿಜೇಂದ್ರ ಸ್ವಾಮಿಗಳನ್ನ ನಾಯಕನಾಗಿ ಇಟ್ಕೊಂಡು ಮಾಡಿದ್ರಂತೆ. ಹಾಗೆ ತಪೋ ವಿದ್ಯಾ ವಿರಕ್ತ್ಯಾಗಿ, ಆ ವಿದ್ಯೆ ಅನ್ನೋದು ಸುಮ್ಮನೆ ವಿದ್ಯೆ ಇದ್ರೆ ಆಗೋದಿಲ್ಲ. 64 ವಿದ್ಯೆಗಳು ಕೂಡ, ಆ ಸಕಲ ವಿದ್ಯೆಯನ್ನು ಕೂಡ ತರ್ಕತಾಂಡವ ಅಂತ ಏನು ಚಂದ್ರಿಕಾಚಾರ್ಯ ಮಾಡಿದ್ರು ಅದು ಶುಷ್ಕ ತರ್ಕ ಆಗಬಾರ್ದು. ಆ ತರ್ಕದಿಂದ ಸರ್ವೋತ್ತಮತ್ವ ಪ್ರತಿಪಾದನೆ ಆಗಬೇಕು. ಅಂದ್ರೆ ಮಾತ್ರ ಆ ಒಂದು ಶಾಸ್ತ್ರಕ್ಕೆ ಬೆಲೆ, ಅದಿಲ್ಲದಿದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಹಾಗೆ ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣವು ಘಾತರಾನಹಂ ವಾದಿರಾಜ ಗುರು ಮುಂದೆ ಹಯಗ್ರೀವ ಪದಾಶ್ರಯ ಅಂತ ಅವರ ಚರ್ಮಶ್ಲೋಕ. ಅವರ ಚರ್ಮಶ್ಲೋಕದಲ್ಲಿ ಇರ್ತಕ್ಕಂಥ ಏನು ಅವರ ಗುಣಗಳು ಅಂತಿದೆಯೋ ಆ ಗುಣಗಳೇ ಅದ್ಭುತ ಅಜರಾಮೃತವಾಗಿರ್ತಕ್ಕಂಥ ಗುಣಗಳು ಅಂತ ವಾದಿರಾಜ ಗುರು ಸಾರ್ವಭೌಮರ ಮಧ್ಯಾರಾಧನೆ ಇವತ್ತು. ಅವರ ಅನೇಕ ಗ್ರಂಥಗಳಲ್ಲಿ ರುಕ್ಮಿಣೀಶ ವಿಜಯ ನೋಡಿದ್ದೀರಿ. ಮತ್ತೊಂದು ಶ್ರುತಿತತ್ವ ಪ್ರಕಾಶಿಕ ಅಂತ ಯಾವ್ಯಾವ ಶ್ರುತಿಗಳು ಭಗವಂತನನ್ನು ಹೇಳ್ತವೋ, ಭಗವಂತನನ್ನು ಸರ್ವೋತ್ತಮತ್ವ ಹೇಳ್ತವೋ, ಆ ಸರ್ವೋತ್ತಮತ್ವ ಹೇಳ್ತಕ್ಕಂಥ ಶ್ರುತಿಗಳಲ್ಲಿ ಅಹಂ ಹೇಳ್ತಾವು, ಅಂದರೆ ನಾನೇ ದೇವರು ಅಂತ ಹೇಳ್ತಕ್ಕಂಥ ಅನುಮಾನ ಬರ್ತಕ್ಕಂಥ, ಪರಮಾತ್ಮನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವಲ್ಲಿ ಬೇರೆ ರೀತಿಯಲ್ಲಿ
ಶ್ರೀ ಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ ವತಿಯಿಂದ ಮನೆ ಮನೆಯಲ್ಲಿ ಸತತ 64 ದಿನಗಳ ಪರ್ಯಂತ ರಾಯರ ಪೂಜಾರಾಧನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8553559255, 9448685115.
ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ, ನಿರವಕಾಶ ಇಲ್ಲದೆ ಅವಕಾಶ ಇರ್ತಕ್ಕಂಥ ಶ್ರುತಿಗಳು ಅಂತೇನಿದೆ, ಅಹಂ ಬ್ರಹ್ಮಾಸ್ಮಿ, ನೇಹ ನಾನಾಸ್ತಿ ಕಿಂಚನ, ತತ್ವಮಸಿ, ಏವಂ ಖಲ್ವಿದಂ ಬ್ರಹ್ಮ, ಇಂತಹ ಶ್ರುತಿಗಳನ್ನು ವಾದಿರಾಜ ಗುರು ಸಾರ್ವಭೌಮರು ಶ್ರುತಿತತ್ವ ಪ್ರಕಾಶಿಕ ಅಂತಕ್ಕಂಥ ಗ್ರಂಥದಲ್ಲಿ ಈ 5 ಶ್ರುತಿಗಳನ್ನು ಕೂಡ ಪರಮಾತ್ಮನಿಗೆ ಸರ್ವೋತ್ತಮತ್ವ ಪ್ರತಿಪಾದಕವಾಗಿ ಯಾವ ರೀತಿ ಅದನ್ನು ಸಮನ್ವಯ ಮಾಡಬೇಕು ಅಂತಕ್ಕಂಥದ್ದು ಬಹಳ ಇಷ್ಟೇ ಸಣ್ಣ ಗ್ರಂಥ. ಆ ಸಣ್ಣ ಗ್ರಂಥದ ವಿಷಯ ಏನಿದೆಯಲ್ಲ ಇಷ್ಟು ಮಹತ್ವದ್ದಾಗಿದೆ. ಶ್ರುತಿ ತತ್ವ ಪ್ರಕಾಶಿಕ ಅಂತ ಅದರ ಹೆಸರು. ಹಾಗೆ ಅವರ ಒಂದೊಂದು ಗ್ರಂಥಗಳನ್ನು, ಗ್ರಂಥದ ಮಹಿಮೆಯನ್ನು ಹೇಳ್ತಾ ಹೋದರೆ ತಿಂಗಳುಗಟ್ಟಲೆ ಆಗತ್ತೆ, ಸಮಯ ಇಲ್ಲ. ಆದರೂ ನಾವು ಅಂಥ ಮಹಾಮಹಿಮರನ್ನು ಸ್ಮರಣೆ ಮಾಡಬೇಕು. ಆದ್ದರಿಂದ ಅವರ ಚರಿತ್ರೆ ಮತ್ತು ಅವರ ಗ್ರಂಥ, ಇನ್ನೊಂದು ಅವರ ಕೊನೆಯ ಅಂತಿಮವಾದಂಥ ಒಂದು ಪವಾಡವನ್ನು ಹೇಳಿ ಅವರ ವ್ಯಕ್ತಿತ್ವ, ತಾರತಮ್ಯದಲ್ಲಿ ಅವರ ವ್ಯಕ್ತಿತ್ವ ಎಂಥದ್ದು ಅಂತ. ಆ ಪಂಡರಾಪುರದಲ್ಲಿ ಪೂನಾದಿಂದ ಪಂಡರಾಪುರಕ್ಕೆ ಹೋಗಿ ಪಾಂಡುರಂಗನ ದರ್ಶನವನ್ನು ಪಡೆದು ಮುಂದೆ ಬದರಿ ಯಾತ್ರೆಗೆ ಹೊರಟರು. ಆ ಪಾಂಡುರಂಗನ ದರ್ಶನಕ್ಕೆ ಹೋದಾಗ ಆ ಪಂಡರಾಪುರದಲ್ಲಿ ಆ ಪೇಶ್ವೆಗಳ ಕಾಲದಲ್ಲಿ, ಆ ಮಾಘ ಕವಿಯ ಕಾಲದಲ್ಲಿ ಪಂಡರಾಪುರದಲ್ಲಿ ಒಬ್ಬ ಸಂತ ತುಕಾರಾಮ್ ಅಂತ ಇದ್ದ. ನೀವೆಲ್ಲ ಇದೆಲ್ಲ ಹಿಸ್ಟ್ರಿ ಕೇಳಿರ್ಬೋದು, ಚರಿತ್ರೆ. ಏನು ವಾದಿರಾಜರ ವಿಷಯ ಇಷ್ಟು ದಿವಸ ಇಷ್ಟೊತ್ತು ಹೇಳಿದೆ, ಇದೆಲ್ಲವೂ ಕೂಡ ಆಧಾರ ಸಹಿತವಾಗಿರ್ತಕ್ಕಂಥದ್ದು, ಗೆಜೆಟ್ಟಲ್ಲಿ ಇರ್ತಕ್ಕಂಥ ವಿಷಯಗಳಿವು. ಇವೆಲ್ಲ ಏನೋ ಸುಮ್ಮನೆ ನಮ್ಮ ಮಾಧುರು ಸ್ವಾಮಿಗಳು ಅವ್ರ ಮೇಲೆ ನಾವು ಬೇಕು ಅಂತ ಉತ್ಪ್ರೇಕ್ಷಾಲಂಕಾರದಿಂದ ಹೇಳಿರುವಂಥದ್ದಂತಲ್ಲ. ಇದೆಲ್ಲವೂ ಕೂಡ ಮಾಘಕವಿಯ ಕಾಲದಲ್ಲಿ ನಡೆದದ್ದು, ಮಹಾರಾಷ್ಟ್ರ ಗೆಜೆಟಿಯರಲ್ಲಿದೆ, ಆ ಚರಿತ್ರೆ ಗೆಜೆಟಿಯರಲ್ಲಿದೆ. ಹಾಗಾಗಿ ಇವೆಲ್ಲವೂ ಸತ್ಯವಾಗಿ ನಡೆದಂಥ ಘಟನೆಗಳು. ಹಾಗೆ ಈ ಸಂತ ತುಕಾರಾಮ ಅಂತಕ್ಕಂಥವನು ಪಾಂಡುರಂಗನ ಪರಮ ಭಗವದ್ ಭಕ್ತನಾಗಿದ್ದ. ಅವನು ಪ್ರತಿ ದಿವಸ ಪಾಂಡುರಂಗನ ಜೊತೆ ಮಾತಾಡ್ತಾ ಇದ್ದ, ಪಾಂಡುರಂಗನ ಪ್ರತಿ ದಿವಸ ರಾತ್ರಿ ಸೇವೆ ಮಾಡ್ತಿದ್ದ ಅಂತ ಒಂದು ಕಥೆ ಇದೆ. ಅದು ನಿಜವೂ ಕೂಡ, ಅದು ಸತ್ಯ ಸಂಗತಿ. ಅಲ್ಲಿ ಸಂತ ತುಕಾರಾಮ ಅಂತಕ್ಕಂಥದ್ದು ಪಂಡರಾಪುರದಲ್ಲಿ ಬಹಳ ಪ್ರಸಿದ್ಧನಾಗಿರ್ತಕ್ಕಂಥ ಒಬ್ಬ ಸನ್ಯಾಸಿ. ಅವನು ಪ್ರತಿ ದಿವಸ ಪಾಂಡುರಂಗನ ಸೇವೆ ಮಾಡಿ ಬೆಳಗಾಗೆದ್ದು ಯಾರು ಭಕ್ತರು ಬರ್ತಾರೋ ಅವರು ಏನು ತಮ್ಮ ಕಷ್ಟ ಕೊಟ್ಟೆಗಳನ್ನು ಹೇಳ್ಕೊಳ್ತಾರೋ ಅವ್ರನ್ನೆಲ್ಲ ಕಷ್ಟಗಳನ್ನು ಪಾಂಡುರಂಗನ ಹತ್ರ ನಿವೇದನೆ ಮಾಡಿ ಪ್ರತಿ ದಿವಸ ರಾತ್ರಿ ಬೆಳಿಗ್ಗೆ ಎಲ್ಲ ಅವರು ಯಾರ್ಯಾರು ಬಂದು ನಿಮ್ಮಂಥ ಭಕ್ತಾದಿಗಳು ಬಂದು ಏನೇನೋ ಅವರು ಕಷ್ಟಗಳನ್ನು ಹೇಳ್ಕೊತಾರೋ ಆ ಕಷ್ಟಗಳನ್ನೆಲ್ಲ ರಾತ್ರಿ ಪಾಂಡುರಂಗನ್ಗೆ ಹೇಳೋದು. ಪಾಂಡುರಂಗ ಏನು ಹೇಳ್ತಾನೋ ಅದನ್ನು ಬಂದು ಹೇಳೋದು.
ಈ ಕೆಲಸ ಮಾಡ್ತಿದ್ದ. ಒಂದು ದಿವಸ ಪಾಂಡುರಂಗನ ಹತ್ರ ಹೋಗಕ್ಕೆ ಮುಂಚೆ ಒಬ್ಬ ದಂಪತಿಗಳು ಬಂದರು. ಸ್ವಾಮಿ, ಮದುವೆ ಆಗಿ ಬಹಳ ವರ್ಷ ಆಯಿತು, ಮಕ್ಕಳಾಗಲಿಲ್ಲ, ತಾವು ಹೇಗಾರ ಮಾಡಿ ಅನುಗ್ರಹ ಮಾಡಿ ಅಂದಾಗ, ಸರಿ ಆಯಿತು, ನಾನು ನಾಳೆ ಹೇಳ್ತೀನಿ ಅಂತ ಬನ್ನಿ ಅಂತ ಹೇಳ್ದ. ಪಾಂಡುರಂಗನ ಹತ್ರ ಕೇಳ್ದ. ಪಾಂಡುರಂಗ ಹೇಳ್ದ, ಈ ಜನ್ಮದಲ್ಲಿ ಅವ್ರಿಗೆ ಈ ಮಕ್ಕಳಾಗೋದಲ್ಲಪ್ಪ, ಯಾಕೆ ಯೋಚನೆ ಮಾಡ್ತೀಯ, ರಾಮದೇವ್ರ ಸೇವೆ ಮಾಡ್ಕೊಂಡು ಇದ್ಬಿಡು ಅಂತೇಳು, ಈ ಜನ್ಮದಲ್ಲಿ ಅವ್ರ ಹಣೆ ಬರದಲ್ಲಿ ಅವ್ರ ನಸೀಬಲ್ಲೇ ಮಕ್ಕಳಿಲ್ಲ ಅಂತ ಹೇಳ್ದ. ಅವನು ತುಕಾರಾಮ ಬಂದ, ಬೆಳಗಾಗೆ ಅವ್ರು ಹೇಳ್ದ, ಬಿಟ್ಟು ಮುಗ್ದೋಯ್ತಲ್ಲಿ ಆ ಚಾಪ್ಟರ್ ಕ್ಲೋಸ್. ಅದಾದ ಒಂದು ನಾಲ್ಕೈದು ದಿವಸಕ್ಕೆ ವಾದಿರಾಜರು ಪೂನಾದಿಂದ ಪಂಢರಪುರಕ್ಕೆ ಬಂದು ಪಾಂಡುರಂಗನ ದರ್ಶನ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಹೊರಟಿದ್ರು. ಅಲ್ಲಿ ಯಾರೋ ಬಂದರು ನೋಡು, ಯಾರೋ ಒಬ್ರು ಬಂದಿದ್ದಾರೆ ಸನ್ಯಾಸಿಗಳು, ದಕ್ಷಿಣದಿಂದ ಬದರಿಗೆ ಹೋಗ್ತಾ ಇದ್ದಾರಂತವರು ಬಂದಿದ್ದಾರಂತೆ, ಎಲ್ರಿಗೂ ಅನುಗ್ರಹ ಮಾಡ್ತಾ ಇದ್ದಾರೆ, ಬಾ ನೀನು ಅಂತ ಆ ದಂಪತಿಗಳನ್ನು ಯಾರೋ ಒಬ್ರು ಬಂದವರು, ಅಕ್ಕಪಕ್ಕದಲ್ಲಿ ಇದ್ದವರು, ವಾದಿರಾಜರು ಬಂದಿದ್ದು ತಿಳಿದವರು ಬಲವಂತ ಮಾಡಿ ಕರ್ಕೊಂಡು ಬಂದು ಅವ್ರ ಮುಂದೆ ಬಿಟ್ಟರು. ಅವ್ರು ಬಂದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ರು, ಸ್ವಾಮಿ ಮಕ್ಕಳಾಗಿಲ್ಲ, ತಾವು ಅನುಗ್ರಹ ಮಾಡಬೇಕು. ಅವ್ರೇನು ಮಾಡಲಿಲ್ಲ ವಾದಿರಾಜರು, ಯೋಚನೆನೂ ಮಾಡಲಿಲ್ಲ. ತುಕಾರಾಮ್ ಹಿಂಗೆ ಹೇಳಿದಾನೆ ಅನ್ನೋದು ಗೊತ್ತಿಲ್ಲ ಅಂತ ತಿಳ್ಕೊಬೇಡಿ. ಅಪರೋಕ್ಷ ಜ್ಞಾನಿಗಳಾಗಿರ್ತಕ್ಕಂಥ ವಾದಿರಾಜರಿಗೆ ಅದು ಗೊತ್ತಿದೆ. ಬಂದರು ಭಕ್ತರು ಕೇಳಿದ್ರು, ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಮಂತ್ರಾಕ್ಷತೆ ಕೊಟ್ಟು ಸುಪುತ್ರ ಪ್ರಾಪ್ತಿರಸ್ತು ಅಂದ್ರು, ಮುಂದೊಟ್ಟೋಗ್ಬಿಟ್ರು. ನವಮಾಸ ತುಂಬಿ ಒಳ್ಳೆ ಗಂಡು ಕೂಸಿಗೆ ತಾಯಿ ಆಗ್ಬಿಟ್ಲು ಅವಳು. ಆ ತಾಯಿ ತಂದೆ ಆ ಕೂಸನ್ನು ಕರ್ಕೊಂಡೋಗಿ ತುಕಾರಾಮ್ ಹತ್ರ ಕೇಳ್ತಾರಪ್ಪ, ನಂಗೆ ಈ ಜನ್ಮದಲ್ಲಿ ಇಲ್ಲ ಅಂತ ಹೇಳಿದ್ದಿ, ಯಾರೋ ಒಬ್ರು ಮಹಾನ್ ಭಾವರು ವಾದಿರಾಜರು ಅಂತ ಅನ್ನೋರು ಬಂದರು ನೋಡಪ್ಪ, ಆಶೀರ್ವಾದ ಮಾಡಿದ್ದಾರೆ, ತಗೊಳ್ಳಿ ನೋಡಿ ಇಟ್ಟಿದ್ದೀನಿ, ಇದಕ್ಕೊಂದು ಹೆಸರಿಡು ಅಂದರು. ಆಯಿತು ಅಂತಂದ ಅವನಿಗೆ ಬುದ್ಧಿ ಭ್ರಮಣೆ ಆಗೋಯ್ತು. ಏನಿದು, ಪಾಂಡುರಂಗ ನಂಗೆ ಸುಳ್ಳು ಹೇಳ್ಬಿಟ್ಟಲ್ಲ, ಈ ಜನ್ಮಕ್ಕೆ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟ, ನೋಡು ಅವ್ನು ಯಾರೋ ಬಂದ ಮಕ್ಕಳಾಗಾಯ್ತು ಅಂತ ಆಶೀರ್ವಾದ ಮಾಡಿದ್ರು, ಮಕ್ಕಳಾಗೋಯ್ತು, ಇದು ಎಂಥದ್ದು ಇದು ಪಾಂಡುರಂಗ ಸುಳ್ಳು ಹೇಳ್ಬಿಟ್ಟಲ್ಲ ಅಂತ ಅವ್ರಿಗೇನೋ ಒಂದು ಹೇಳ್ದ ಕಳಿಸ್ಬಿಟ್ಟ. ರಾತ್ರಿ ಆಗಲಿ ಅಂತ ಕಾಯ್ತಾ ಇದ್ದ. ರಾತ್ರಿ ಎಷ್ಟೊತ್ತಾದರೂ ಪಾಂಡುರಂಗ ಬರಲೇ ಇಲ್ಲ. ಲೇಟ್ ನೈಟ್ 12 ದಾಟಿದ ಮೇಲೆ ಬಂದ ಪಾಂಡುರಂಗ ನಿಧಾನ. ಏನಪ್ಪ ಪಾಂಡುರಂಗ ಇಷ್ಟು ಲೇಟಾಗಿ ಬಂದಿ ಅಂತಂದು ಅವನ ಹತ್ರ ಹೋಗಿ ಜಗಳಕ್ಕೆ ನಿಂತ್ಕೊಂಡ ತುಕಾರಾಮ. ನೀನು ಹಿಂಗೆ ಸುಳ್ಳು ಹೇಳ್ಬೋದಾ, ನನಗೆ ಮೋಸ ಮಾಡ್ಬೋದಾ, ಈ ಜನ್ಮದಲ್ಲಿ ಅವನು ಮಕ್ಕಳಿಲ್ಲ ಅಂತ ಹೇಳ್ದೆಯಲ್ಲ, ನಾನೆಲ್ಲಿ ಹೇಳಿದ್ದು ಸುಳ್ಳು, ಇರೋ ವಿಷಯನೇ ಹೇಳಿದೆ.